ತಲೆಬುರುಡೆಯ ರಹಸ್ಯವನ್ನ ಭೇದಿಸಲು SIT ಕಸರತ್ತನ್ನು ಮಾಡ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಮತ್ತೆ ನಿಗೂಢ ವ್ಯಕ್ತಿಯ ವಿಚಾರಣೆ ಆರಂಭ ಆಗುತ್ತೆ. ಶವ ಹೂತಿಟ್ಟ ಸ್ಥಳದ ಮಾಹಿತಿಯನ್ನ ನೀಡಲು ದೂರುದಾರ ನಕಾರ ಮಾಡ್ತಾ ಇದ್ದಾನೆ. ನಾನು ಹೇಳಲ್ಲ ಎಲ್ಲಿ ಶವವನ್ನ ಹೂತಿಟ್ವಿ ಅಥವಾ ಎಲ್ಲಿ ಈ ಶವ ಇದೆ ಅನ್ನೋದ್ರ ಬಗ್ಗೆ, ಹೂತಿಟ್ಟಂತ ಜಾಗವನ್ನ ನಾನು ತೋರಿಸಲ್ಲ ಅಂತೇಳಿ ಹೇಳ್ತಾ ಇದ್ದಾನೆ. ನಿನ್ನೆ ಸತತ 8 ಗಂಟೆ ಆತನನ್ನ ವಿಚಾರಣೆ ನಡೆಸಿದ್ರು SIT ಅಧಿಕಾರಿಗಳು. ನಿನ್ನೆ ಧರ್ಮಸ್ಥಳದ ನಕ್ಷೆಯನ್ನ ತೋರಿಸಿಯೂ ಕೂಡ SIT ವಿಚಾರಣೆಯನ್ನ ಮಾಡಿತ್ತು. ನೋಡಿ, ಧರ್ಮಸ್ಥಳದ ಆ ಪಾವಿತ್ರ್ಯವಾದಂತ ಸ್ಥಳ, ಅದರ ಆಸುಪಾಸಿನಲ್ಲಿ ನೇತ್ರಾವತಿ ನದಿಯ ದಡ ಇಲ್ಲಿ ಸೇರಿದಂತೆ ಬೇರೆ ಯಾವ್ಯಾವ ಕಡೆಗಳಲ್ಲಿ ಶವವನ್ನ ಹೂತಿಟ್ಟಿದ್ದಿ ಅನ್ನೋದ್ರ ಬಗ್ಗೆ ಆತನನ್ನ ನಕ್ಷೆ ತೋರಿಸಿ ಪ್ರಶ್ನೆ ಮಾಡಿದ್ರು. ಆದ್ರೆ ಆತ ಯಾವುದೇ ಸ್ಪಷ್ಟನೆಯನ್ನ ಕೊಡ್ಲಿಲ್ಲ, ಆತ ಒಂದು ಕ್ಲಾರಿಟಿಯನ್ನು ಕೊಡ್ಲಿಲ್ಲ. SIT ವಿಚಾರಣೆ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ ಆತ ಸರಿಯಾಗಿ ಉತ್ತರವನ್ನು ಕೊಡ್ಲಿಲ್ಲ, ಆತ ಸ್ಪಾಟ್ ತೋರಿಸೋದಕ್ಕೆ ನಕಾರ ಮಾಡಿದ್ದ ಅನ್ನೋ ವಿಚಾರ. ಸದ್ಯಕ್ಕೆ SIT ತಂಡದ ಮತ್ತೊಬ್ಬರು ಅಧಿಕಾರಿ ಅನುಚೇತ್ ಈಗ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿಗೂಢ ವ್ಯಕ್ತಿಯನ್ನ ಈಗ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಣೆಗೆ ಹಿರಿಯ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. SIT ತಂಡದಲ್ಲಿರುವ ಅನುಚೇತ್ ಆಫೀಸರ್ ಅನುಚೇತ್ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಬಂದು ಆತನನ್ನ ವಿಚಾರಣೆ ಮಾಡ್ತಾರೆ. ಇವತ್ತಾದ್ರೂ ಕೂಡ ಆತ ಎಲ್ಲಿ ಶವವನ್ನ ಹೂತಿಟ್ಟಿದ್ದ ಅನ್ನೋದ್ರ ಬಗ್ಗೆ ಬಾಯ್ ಬಿಡ್ತಾನ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸದ್ಯಕ್ಕೆ 8 ಗಂಟೆಗಳು ನಿನ್ನೆ ಡ್ರಿಲ್ ಮಾಡಿದ್ರು ಪೊಲೀಸರು ಆತನನ್ನ. ಆತ ಯಾವುದೇ ಒಂದು ಸತ್ಯವನ್ನ ಬಾಯ್ ಬಿಡ್ಲಿಲ್ಲ. ಸತ್ಯ ಅಂತ ಹೇಳಿದ್ರೆ ಶವವನ್ನ ಎಲ್ಲಿ ಹೂತಿಟ್ಟಿದ್ದೀನಿ ಅನ್ನೋದನ್ನ ಆತ ಹೇಳಲಿಲ್ಲ. ಯಾಕಂತ ಹೇಳಿದ್ರೆ ಇದು ಆನಂತರ ಮಾಹಿತಿ ಸೋರಿಕೆಯಾಗಿ ಪ್ರಕರಣ ಬೇರೆ ರೀತಿಯಲ್ಲಿ ತಿರುಗಬಹುದು ಅನ್ನೋ ಕಾರಣಕ್ಕೋಸ್ಕರ ಆತ ಏನು ಹೇಳಿಲ್ಲ ಅನ್ನೋದನ್ನ ಆತ ಇಲ್ಲಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಆದ್ರೆ ಇವತ್ತು ಕೂಡ ಆತನನ್ನ ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾರೆ. ಈ ವಿಚಾರಣೆಯಲ್ಲಾದ್ರೂ ಕೂಡ ಆತ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಬಾಯ್ಬಿಡ್ತಾನ. ಆ ಸಂಬಂಧ ಪೊಲೀಸರು ಈಗ ಈ ಹಿಂದಿನ ಕೇಸ್ ಫೈಲ್ಗಳನ್ನ ತೆರೆದಿಟ್ಕೊಂಡಿದ್ದಾರೆ. ಅದರಲ್ಲಿ ಇರುವಂತ ಮಾಹಿತಿ ಆಧಾರದ ಮೇಲೆ ಮತ್ತೆ ಕೆಲವು ಅಸ್ಥಿಪಂಜರಗಳು ಆತ ಎಲ್ಲಿದೆ ಅನ್ನೋದನ್ನ ಹೇಳಿದ್ರೆ, ಆತ ಶವವನ್ನ ಎಲ್ಲಿ ಹೂತಿಟ್ಟಿದ್ದಾನೆ ಅನ್ನೋದನ್ನ ಹೇಳಿದ್ರೆ, ಆ ಕಳೆಬರಹವನ್ನ ಆಧರಿಸಿ ಕೇಸ್ ಫೈಲ್, ಈ ಹಿಂದೆ ಮೃತಪಟ್ಟಂತ ಕೆಲವು ಕೇಸ್ ಫೈಲ್ಗಳನ್ನ ಇಲ್ಲಿ ದೃಢೀಕರಿಸಿ ಅದನ್ನ ಮ್ಯಾಚ್ ಮಾಡಿ ಏನಾದ್ರೂ ಐಡೆಂಟಿಫೈ ಮಾಡ್ತಾರಾ ಪೊಲೀಸರು ಅನ್ನೋದು ಈಗ ಇರುವಂತ ಕುತೂಹಲ. ನಾನಾ ಆಯಾಮಗಳಲ್ಲಿ ತನಿಖೆ ಅಂತೂ ನಡೀತಾ ಇದೆ. ಸದ್ಯಕ್ಕೆ ಪೊಲೀಸರು ಈಗ ಆನ್ ಗ್ರೌಂಡ್ SIT ಅಧಿಕಾರಿಗಳ ತಂಡ ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದೆ. ಕ್ಷಣ ಕ್ಷಣಕ್ಕೂ ಒಂದು ಕುತೂಹಲ ಈ ಪ್ರಕರಣದಲ್ಲಿದೆ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾರುತಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಈ ಪ್ರಕರಣದಲ್ಲಿ ಈಗ ಹಿರಿಯ ಅಧಿಕಾರಿಗಳೆಲ್ಲ ಆಗಮಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ನಾನಾ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಆ ನಿಗೂಢ ವ್ಯಕ್ತಿ ಮಾತ್ರ ಎಲ್ಲಿ ಶವವನ್ನ ಹೂತಿಟ್ಟಿದ್ದಾನೆ ಅನ್ನೋದನ್ನ ಬಾಯ್ಬಿಟ್ಟಿಲ್ಲ ಅನ್ನೋ ವಿಚಾರ. ಇವತ್ತಾದ್ರೂ ಕೂಡ ಪೊಲೀಸರ ತನಿಖೆಯಲ್ಲಿ ಆತ ಸತ್ಯ ವಿಚಾರವನ್ನು ಹೇಳಬಹುದಾ? ಆತ ಹೇಳಿದ ನಂತರ ತನಿಖೆಗೆ ಎಲ್ಲ ಸಾಕ್ಷಿಗಳು ಎಷ್ಟು ಪೂರಕವಾಗುತ್ತೆ? ಮಾರುತಿ.
ರಂಜಿತ್, ಕಳೆದ 8 ಗಂಟೆಗಳ ಕಾಲ ಸಂಪೂರ್ಣವಾಗಿ ವ್ಯಕ್ತಿ ಅಂದ್ರೆ ನಿಗೂಢ ವ್ಯಕ್ತಿ ಜೊತೆಗೆ ಸಾಕಷ್ಟು ಪ್ರಮುಖವಾದಂತಹ ಅಂಶಗಳನ್ನ ಚರ್ಚೆ ಮಾಡ್ತಾರೆ. ಅವ್ರ ಕಡೆಯಿಂದ ಒಂದಿಷ್ಟು ವಿಷಯಗಳು ತಗೊಳ್ತಾರೆ, ಅದನ್ನ ಎಲ್ಲೂ ಕೂಡ ಸೋರಿಕೆ ಮಾಡೋದಿಲ್ಲ. ಹೀಗಾಗಿ ಈ ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ ದೂರುದಾರರ ಜೊತೆಗೆ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡದೆ SIT ಒಂದು ಕಡೆಗೆ ಕೇಸನ್ನ ಸಂಪೂರ್ಣವಾಗಿ ಹಿಡಿದಿಟ್ಕೊಂಡ ಕೈಲಿ ಅನ್ನೋ ಒಂದು ಮಾಹಿತಿ ಅಂತ ಸಿಗ್ತಾ ಇರೋದು. ಇವತ್ತು ಒಂದು ಕಡೆಗೆ ಧರ್ಮಸ್ಥಳಕ್ಕೆ ನಿಗೂಢ ವ್ಯಕ್ತಿ ಕರೆದುಕೊಂಡು ಬರ್ತಾರೆ ಅನ್ನೋ ಒಂದಿಷ್ಟು ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಸದ್ಯ ಲಭ್ಯವಾಗಿರುವಂತದ್ದು. ಇದೀಗ ಪ್ರಣವ್ ಅಂದ್ರೆ ಏನಿದ್ದಾರೆ, ಪ್ರಣವ್ ಮೋಹಂತಿ ಏನಿದ್ದಾರೆ SIT ಮುಖ್ಯಸ್ಥರು, ಅವರು ಕೂಡ ಸಾಕಷ್ಟು ವರದಿಗಳನ್ನ ತೆಗೆದುಕೊಂಡಿದ್ದಾರೆ. ಅವರನ್ನೆಲ್ಲವನ್ನ ಹೈಡ್ ಮಾಡಿಕ್ಕಿರುವಂತದ್ದು, ಅಂದ್ರೆ ಒಂದು ಕಡೆ ಎಲ್ಲೂ ಕೂಡ ಅದನ್ನ ಸೋರಿಕೆ ಮಾಡದೆ ತನಿಖೆಯನ್ನ ಒಂದಷ್ಟು ಚುರುಕುಗೊಳಿಸುವಂತಹ ಪ್ರಯತ್ನದಲ್ಲಿ ಮುಂದಾಗಿರುವಂತದ್ದು. ಸದ್ಯಕ್ಕೆ ಇವತ್ತು ಧರ್ಮಸ್ಥಳಕ್ಕೆ ನಿಗೂಢ ವ್ಯಕ್ತಿಯನ್ನ ಕರೆತರ್ತಾರೆ ಅನ್ನೋ ಮಾಹಿತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಆ ನಿಗೂಢ ವ್ಯಕ್ತಿ ಹೇಳೋ ಪ್ರಕಾರ ಏನಂದ್ರೆ, ನೀವು ಯಾವತ್ತು ತಲೆಬರಗಳನ್ನ ಕೆದಕೋ ವ್ಯವಸ್ಥೆ ಮಾಡ್ತೀರಿ, ಹೊರಗಡೆ ತೆಗೆಯೋ ವ್ಯವಸ್ಥೆ ಮಾಡ್ತೀರಿ, ಅವತ್ತು ನಾನು ಆ ಸ್ಥಳಗಳನ್ನ ಕಟ್ಟಿಕೋ ತೋರಿಸೋ ವ್ಯವಸ್ಥೆ ಮಾಡ್ತೇನೆ, ಅಲ್ಲಿವರೆಗೂ ಪ್ರದೇಶದ ಬಗ್ಗೆ ಮಾತ್ರ ಮಾಹಿತಿ ನೀಡ್ತೇನೆ. ಅಂದ್ರೆ ಇಂತಹ ಪ್ರದೇಶದಲ್ಲಿ ಇರ್ತವೆ, ಇಲ್ಲಿ ನಾನು ಹೂತು ಹಾಕಿದ್ದ ಶವಗಳನ್ನ ಆ ಜಾಗ ಮಾತ್ರ ತೋರಿಸೋ ವ್ಯವಸ್ಥೆ ಮಾಡ್ತೀನಿ, ಆದ್ರೆ ಪ್ರಮುಖವಾಗಿ ಇಲ್ಲೇ ಮಾಡಿದ್ದೆ ಅನ್ನೋ ಮಾಹಿತಿಯನ್ನು ತಿಳಿಸೋದಿಲ್ಲ. ಯಾಕಂದ್ರೆ ಸುಮಾರು 18 ವರ್ಷಗಳಿಂದ ನಡೆದಿರುವಂತಹ ಘಟನೆ ಆಗಿದ್ರಿಂದ ಮತ್ತೆ ಅವನು ಇಲ್ಲಿದ್ದ ಇಲ್ಲ ಇಲ್ಲ ಇಲ್ಲಿದ್ದ ಹೋಗಿದ್ದ ಅನ್ನೋ ಒಂದು ಕಾರಣಕ್ಕಾಗಿ SIT ಸಂಪೂರ್ಣವಾಗಿ ಚುರುಕುಗೊಳಿಸಿ ಒಂದು ಪ್ರಮುಖವಾಗಿ ಅಂಶಗಳನ್ನ ತೆಗೆದುಕೊಂಡಿರುವಂತದ್ದು. ಆದ್ರೆ ನಿನ್ನೆ ಕೂಡ ಸ್ಟೇಷನ್ ಅಂದ್ರೆ ಪೊಲೀಸರ ಜೊತೆಗೆ ಕಳಿಸಿದೆ, ವಕೀಲರೊಂದಿಗೆ ಈ ಒಂದು ನಿಗೂಢ ವ್ಯಕ್ತಿನ ಕಳಿಸಿರುವಂತದ್ದು. ಅಂದ್ರೆ ಎಲ್ಲೂ ಕೂಡ ವಿಷಯಗಳು ಹೊರಗಡೆ ಹೋಗಬಾರ್ದು ಅನ್ನೋ ವ್ಯವಸ್ಥೆಯಲ್ಲಿ ವಕೀಲರೊಂದಿಗೆ ಕಳಿಸಿರುವ ವ್ಯವಸ್ಥೆ ಆಗಿತ್ತು. ಇವತ್ತು ಕೂಡ ಧರ್ಮಸ್ಥಳಕ್ಕೆ ನಿಗೂಢ ವ್ಯಕ್ತಿಯನ್ನ ಕರೆತರ್ತಾರೆ ಒಂದಿಷ್ಟು ಮಾಹಿತಿಗಳು ಲಭ್ಯ ಆಗ್ತಿರುವಂತವೆ. ಆದ್ರೆ ಇದೀಗ ಡಿಜಿ ಮತ್ತು ಡಿಜೆಜಿಗೆ ಈ ಒಂದು ಪ್ರಮುಖ ಅಂಶಗಳನ್ನ ಪ್ರಣವ್ ಮೊಹಂತಿ ಒಂದಿಷ್ಟು ವ್ಯವಸ್ಥೆಗಳು ತಿಳಿಸುವ ಒಂದು ಪ್ರಕ್ರಿಯೆ ಕೂಡ ಮುಂದಾಗ್ತಿರೋ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಧರ್ಮಸ್ಥಳಕ್ಕೆ ಏನಾದರೂ ಆ ರೀತಿ ತೆಗೆದುಕೊಂಡು ಬಂದ್ರೆ ಇವತ್ತೇ ತಲೆಬರಹಗಳನ್ನ ತೆಗೆಯೋ ಪ್ರಕ್ರಿಯೆ ಆಗುತ್ತಾ? ಹಾಗಾದ್ರೆ ಪ್ರಮುಖ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಈ ವ್ಯವಸ್ಥೆಯಲ್ಲಿ ಮುಂದಾಗ್ತಾರ ಪೊಲೀಸರು ಅಂದ್ರೆ ಕಾದು ನೋಡುವಂತ ವಿಷಯ ಆಗಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿ. ತಲೆಬುರುಡೆಯ ರಹಸ್ಯವನ್ನ ಭೇದಿಸಲು SIT ಕಸರತ್ತನ್ನು ಮಾಡ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಮತ್ತೆ ನಿಗೂಢ ವ್ಯಕ್ತಿಯ ವಿಚಾರಣೆ ಆರಂಭ ಆಗುತ್ತೆ. ಶವ ಹೂತಿಟ್ಟ ಸ್ಥಳದ ಮಾಹಿತಿಯನ್ನ ನೀಡಲು ದೂರುದಾರ ನಕಾರ ಮಾಡ್ತಾ ಇದ್ದಾನೆ. ನಾನು ಹೇಳಲ್ಲ ಎಲ್ಲಿ ಶವವನ್ನ ಹೂತಿಟ್ವಿ ಅಥವಾ ಎಲ್ಲಿ ಈ ಶವ ಇದೆ ಅನ್ನೋದ್ರ ಬಗ್ಗೆ, ಹೂತಿಟ್ಟಂತ ಜಾಗವನ್ನ ನಾನು ತೋರಿಸಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ. ನಿನ್ನೆ ಸತತ 8 ಗಂಟೆ ಆತನನ್ನ ವಿಚಾರಣೆ ನಡೆಸಿದ್ರು SIT ಅಧಿಕಾರಿಗಳು. ನಿನ್ನೆ ಧರ್ಮಸ್ಥಳದ ನಕ್ಷೆಯನ್ನ ತೋರಿಸಿಯೂ ಕೂಡ SIT ವಿಚಾರಣೆಯನ್ನ ಮಾಡಿತ್ತು. ನೋಡಿ, ಧರ್ಮಸ್ಥಳದ ಆ ಪಾವಿತ್ರ್ಯವಾದಂತ ಸ್ಥಳ, ಅದರ ಆಸುಪಾಸಿನಲ್ಲಿ ನೇತ್ರಾವತಿ ನದಿಯ ದಡ ಇಲ್ಲಿ ಸೇರಿದಂತೆ ಬೇರೆ ಯಾವ್ಯಾವ ಕಡೆಗಳಲ್ಲಿ ಶವವನ್ನ ಹೂತಿಟ್ಟಿದ್ದಿ ಅನ್ನೋದ್ರ ಬಗ್ಗೆ ಆತನನ್ನ ನಕ್ಷೆ ತೋರಿಸಿ ಪ್ರಶ್ನೆ ಮಾಡಿದ್ರು. ಆದ್ರೆ ಆತ ಯಾವುದೇ ಸ್ಪಷ್ಟನೆಯನ್ನ ಕೊಡ್ಲಿಲ್ಲ, ಆತ ಒಂದು ಕ್ಲಾರಿಟಿಯನ್ನು ಕೊಡ್ಲಿಲ್ಲ. SIT ವಿಚಾರಣೆ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ ಆತ ಸರಿಯಾಗಿ ಉತ್ತರವನ್ನು ಕೊಡ್ಲಿಲ್ಲ, ಆತ ಸ್ಪಾಟ್ ತೋರಿಸೋದಕ್ಕೆ ನಕಾರ ಮಾಡಿದ್ದ ಅನ್ನೋ ವಿಚಾರ. ಸದ್ಯಕ್ಕೆ SIT ತಂಡದ ಮತ್ತೊಬ್ಬರು ಅಧಿಕಾರಿ ಅನುಚೇತ್ ಈಗ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿಗೂಢ ವ್ಯಕ್ತಿಯನ್ನ ಈಗ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಣೆಗೆ ಹಿರಿಯ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. SIT ತಂಡದಲ್ಲಿರುವ ಅನುಚೇತ್ ಆಫೀಸರ್ ಅನುಚೇತ್ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಬಂದು ಆತನನ್ನ ವಿಚಾರಣೆ ಮಾಡ್ತಾರೆ. ಇವತ್ತಾದ್ರೂ ಕೂಡ ಆತ ಎಲ್ಲಿ ಶವವನ್ನ ಹೂತಿಟ್ಟಿದ್ದ ಅನ್ನೋದ್ರ ಬಗ್ಗೆ ಬಾಯ್ ಬಿಡ್ತಾನ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸದ್ಯಕ್ಕೆ 8 ಗಂಟೆಗಳು ನಿನ್ನೆ ಡ್ರಿಲ್ ಮಾಡಿದ್ರು ಪೊಲೀಸರು ಆತನನ್ನ. ಆತ ಯಾವುದೇ ಒಂದು ಸತ್ಯವನ್ನ ಬಾಯ್ ಬಿಡ್ಲಿಲ್ಲ. ಸತ್ಯ ಅಂತ ಹೇಳಿದ್ರೆ ಶವವನ್ನ ಎಲ್ಲಿ ಹೂತಿಟ್ಟಿದ್ದೀನಿ ಅನ್ನೋದನ್ನ ಆತ ಹೇಳಲಿಲ್ಲ. ಯಾಕಂತ ಹೇಳಿದ್ರೆ ಇದು ಆನಂತರ ಮಾಹಿತಿ ಸೋರಿಕೆಯಾಗಿ ಪ್ರಕರಣ ಬೇರೆ ರೀತಿಯಲ್ಲಿ ತಿರುಗಬಹುದು ಅನ್ನೋ ಕಾರಣಕ್ಕೋಸ್ಕರ ಆತ ಏನು ಹೇಳಿಲ್ಲ ಅನ್ನೋದನ್ನ ಆತ ಇಲ್ಲಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಆದ್ರೆ ಇವತ್ತು ಕೂಡ ಆತನನ್ನ ನಿರಂತರವಾಗಿ ವಿಚಾರಣೆಯನ್ನ ಮಾಡ್ತಾರೆ. ಈ ವಿಚಾರಣೆಯಲ್ಲಾದ್ರೂ ಕೂಡ ಆತ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಬಾಯ್ಬಿಡ್ತಾನ. ಆ ಸಂಬಂಧ ಪೊಲೀಸರು ಈಗ ಈ ಹಿಂದಿನ ಕೇಸ್ ಫೈಲ್ಗಳನ್ನ ತೆರೆದಿಟ್ಕೊಂಡಿದ್ದಾರೆ. ಅದರಲ್ಲಿ ಇರುವಂತ ಮಾಹಿತಿ ಆಧಾರದ ಮೇಲೆ ಮತ್ತೆ ಕೆಲವು ಅಸ್ಥಿಪಂಜರಗಳು ಆತ ಎಲ್ಲಿದೆ ಅನ್ನೋದನ್ನ ಹೇಳಿದ್ರೆ, ಆತ ಶವವನ್ನ ಎಲ್ಲಿ ಹೂತಿಟ್ಟಿದ್ದಾನೆ ಅನ್ನೋದನ್ನ ಹೇಳಿದ್ರೆ, ಆ ಕಳೆಬರಹವನ್ನ ಆಧರಿಸಿ ಕೇಸ್ ಫೈಲ್, ಈ ಹಿಂದೆ ಮೃತಪಟ್ಟಂತ ಕೆಲವು ಕೇಸ್ ಫೈಲ್ಗಳನ್ನ ಇಲ್ಲಿ ದೃಢೀಕರಿಸಿ ಅದನ್ನ ಮ್ಯಾಚ್ ಮಾಡಿ ಏನಾದ್ರೂ ಐಡೆಂಟಿಫೈ ಮಾಡ್ತಾರಾ ಪೊಲೀಸರು ಅನ್ನೋದು ಈಗ ಇರುವಂತ ಕುತೂಹಲ. ನಾನಾ ಆಯಾಮಗಳಲ್ಲಿ ತನಿಖೆ ಅಂತೂ ನಡೀತಾ ಇದೆ. ಸದ್ಯಕ್ಕೆ ಪೊಲೀಸರು ಈಗ ಆನ್ ಗ್ರೌಂಡ್ SIT ಅಧಿಕಾರಿಗಳ ತಂಡ ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದೆ. ಕ್ಷಣ ಕ್ಷಣಕ್ಕೂ ಒಂದು ಕುತೂಹಲ ಈ ಪ್ರಕರಣದಲ್ಲಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾರುತಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಈ ಪ್ರಕರಣದಲ್ಲಿ ಈಗ ಹಿರಿಯ ಅಧಿಕಾರಿಗಳೆಲ್ಲ ಆಗಮಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆಯಲ್ಲಿ ನಾನಾ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಆ ನಿಗೂಢ ವ್ಯಕ್ತಿ ಮಾತ್ರ ಎಲ್ಲಿ ಶವವನ್ನ ಹೂತಿಟ್ಟಿದ್ದಾನೆ ಅನ್ನೋದನ್ನ ಬಾಯ್ಬಿಟ್ಟಿಲ್ಲ ಅನ್ನೋ ವಿಚಾರ. ಇವತ್ತಾದ್ರೂ ಕೂಡ ಪೊಲೀಸರ ತನಿಖೆಯಲ್ಲಿ ಆತ ಸತ್ಯ ವಿಚಾರವನ್ನು ಹೇಳಬಹುದಾ? ಆತ ಹೇಳಿದ ನಂತರ ತನಿಖೆಗೆ ಎಲ್ಲ ಸಾಕ್ಷಿಗಳು ಎಷ್ಟು ಪೂರಕವಾಗುತ್ತೆ? ಮಾರುತಿ.
ರಂಜಿತ್, ಕಳೆದ 8 ಗಂಟೆಗಳ ಕಾಲ ಸಂಪೂರ್ಣವಾಗಿ ವ್ಯಕ್ತಿ ಅಂದ್ರೆ ನಿಗೂಢ ವ್ಯಕ್ತಿ ಜೊತೆಗೆ ಸಾಕಷ್ಟು ಪ್ರಮುಖವಾದಂತಹ ಅಂಶಗಳನ್ನ ಚರ್ಚೆ ಮಾಡ್ತಾರೆ. ಅವ್ರ ಕಡೆಯಿಂದ ಒಂದಿಷ್ಟು ವಿಷಯಗಳು ತಗೊಳ್ತಾರೆ, ಅದನ್ನ ಎಲ್ಲೂ ಕೂಡ ಸೋರಿಕೆ ಮಾಡೋದಿಲ್ಲ. ಹೀಗಾಗಿ ಈ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ದೂರುದಾರರ ಜೊತೆಗೆ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡದೆ SIT ಒಂದು ಕಡೆಗೆ ಕೇಸನ್ನ ಸಂಪೂರ್ಣವಾಗಿ ಹಿಡಿದಿಟ್ಕೊಂಡ ಕೈಲಿ ಅನ್ನೋ ಒಂದು ಮಾಹಿತಿ ಅಂತೂ ಸಿಗ್ತಾ ಇರೋದು. ಇವತ್ತು ಒಂದು ಕಡೆಗೆ ಧರ್ಮಸ್ಥಳಕ್ಕೆ ನಿಗೂಢ ವ್ಯಕ್ತಿ ಕರೆದುಕೊಂಡು ಬರ್ತಾರೆ ಅನ್ನೋ ಒಂದಿಷ್ಟು ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಸದ್ಯ ಲಭ್ಯವಾಗಿರುವಂತದ್ದು. ಇದೀಗ ಪ್ರಣವ್ ಅಂದ್ರೆ ಏನಿದ್ದಾರೆ, ಪ್ರಣವ್ ಮೋಹಂತಿ ಏನಿದ್ದಾರೆ SIT ಮುಖ್ಯಸ್ಥರು, ಅವರು ಕೂಡ ಸಾಕಷ್ಟು ವರದಿಗಳನ್ನ ತೆಗೆದುಕೊಂಡಿದ್ದಾರೆ. ಅವರನ್ನೆಲ್ಲವನ್ನ ಹೈಡ್ ಮಾಡಿಕ್ಕಿರುವಂತದ್ದು. ಅಂದ್ರೆ ಒಂದು ಕಡೆ ಎಲ್ಲೂ ಕೂಡ ಅದನ್ನ ಸೋರಿಕೆ ಮಾಡದೆ ಆ ತನಿಖೆಯನ್ನ ಒಂದಷ್ಟು ಚುರುಕುಗೊಳಿಸುವಂತಹ ಪ್ರಯತ್ನದಲ್ಲಿ ಮುಂದಾಗಿರುವಂತದ್ದು. ಸದ್ಯಕ್ಕೆ ಇವತ್ತು ಧರ್ಮಸ್ಥಳಕ್ಕೆ ನಿಗೂಢ ವ್ಯಕ್ತಿಯನ್ನ ಕರೆತರ್ತಾರೆ ಅನ್ನೋ ಮಾಹಿತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಆ ನಿಗೂಢ ವ್ಯಕ್ತಿ ಹೇಳೋ ಪ್ರಕಾರ ಏನಂದ್ರೆ, ನೀವು ಯಾವತ್ತು ತಲೆಬರಗಳನ್ನ ಕೆದಕೋ ವ್ಯವಸ್ಥೆ ಮಾಡ್ತೀರಿ, ಹೊರಗಡೆ ತೆಗೆಯೋ ವ್ಯವಸ್ಥೆ ಮಾಡ್ತೀರಿ, ಅವತ್ತು ನಾನು ಆ ಸ್ಥಳಗಳನ್ನ ಕಟ್ಟಿಕೋ ತೋರಿಸೋ ವ್ಯವಸ್ಥೆ ಮಾಡ್ತೇನೆ, ಅಲ್ಲಿವರೆಗೂ ಪ್ರದೇಶದ ಬಗ್ಗೆ ಮಾತ್ರ ಮಾಹಿತಿ ನೀಡ್ತೇನೆ. ಅಂದ್ರೆ ಇಂತಹ ಪ್ರದೇಶದಲ್ಲಿ ಇರ್ತವೆ, ಇಲ್ಲಿ ನಾನು ಹೂತು ಹಾಕಿದ್ದ ಶವಗಳನ್ನ ಆ ಜಾಗ ಮಾತ್ರ ತೋರಿಸೋ ವ್ಯವಸ್ಥೆ ಮಾಡ್ತೀನಿ, ಆದ್ರೆ ಪ್ರಮುಖವಾಗಿ ಇಲ್ಲೇ ಮಾಡಿದ್ದೆ ಅನ್ನೋ ಮಾಹಿತಿಯನ್ನು ತಿಳಿಸೋದಿಲ್ಲ. ಯಾಕಂದ್ರೆ ಸುಮಾರು 10-12 ವರ್ಷಗಳಿಂದ ನಡೆದಿರುವಂತಹ ಘಟನೆ ಆಗಿದ್ರಿಂದ ಮತ್ತೆ ಅವನು ಇಲ್ಲಿದ್ದ ಇಲ್ಲ ಇಲ್ಲ ಇಲ್ಲಿದ್ದ ಹೋಗಿದ್ದ ಅನ್ನೋ ಒಂದು ಕಾರಣಕ್ಕಾಗಿ SIT ಸಂಪೂರ್ಣವಾಗಿ ಚುರುಕುಗೊಳಿಸಿ ಒಂದು ಪ್ರಮುಖವಾಗಿ ಅಂಶಗಳನ್ನ ತೆಗೆದುಕೊಂಡಿರುವಂತದ್ದು. ಆದ್ರೆ ನಿನ್ನೆ ಕೂಡ ಸ್ಟೇಷನ್ ಅಂದ್ರೆ ಪೊಲೀಸರ ಜೊತೆಗೆ ಕಳಿಸಿದೆ, ವಕೀಲರೊಂದಿಗೆ ಈ ಒಂದು ನಿಗೂಢ ವ್ಯಕ್ತಿಯನ್ನು ಕಳಿಸಿರುವಂತದ್ದು. ಅಂದ್ರೆ ಎಲ್ಲೂ ಕೂಡ ವಿಷಯಗಳು ಹೊರಗಡೆ ಹೋಗಬಾರ್ದು ಅನ್ನೋ ವ್ಯವಸ್ಥೆಯಲ್ಲಿ ವಕೀಲರೊಂದಿಗೆ ಕಳಿಸಿರುವ ವ್ಯವಸ್ಥೆ ಆಗಿತ್ತು. ಇವತ್ತು ಕೂಡ ಧರ್ಮಸ್ಥಳಕ್ಕೆ ನಿಗೂಢ ವ್ಯಕ್ತಿಯನ್ನ ಕರೆತರ್ತಾರೆ ಒಂದಿಷ್ಟು ಮಾಹಿತಿಗಳು ಲಭ್ಯ ಆಗ್ತಿರುವಂತವೆ. ಆದ್ರೆ ಇದೀಗ ಡಿಜಿ ಮತ್ತು ಡಿಐಜಿಗೆ ಈ ಒಂದು ಪ್ರಮುಖ ಅಂಶಗಳನ್ನ ಪ್ರಣವ್ ಮೊಹಂತಿ ಒಂದಿಷ್ಟು ವ್ಯವಸ್ಥೆಗಳು ತಿಳಿಸುವ ಒಂದು ಪ್ರಕ್ರಿಯೆ ಕೂಡ ಮುಂದಾಗ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಧರ್ಮಸ್ಥಳಕ್ಕೆ ಏನಾದರೂ ಆ ರೀತಿ ತೆಗೆದುಕೊಂಡು ಬಂದ್ರೆ ಇವತ್ತೇ ತಲೆಬರಹಗಳನ್ನ ತೆಗೆಯೋ ಪ್ರಕ್ರಿಯೆ ಆಗುತ್ತಾ? ಹಾಗಾದ್ರೆ ಪ್ರಮುಖ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಈ ವ್ಯವಸ್ಥೆಯಲ್ಲಿ ಮುಂದಾಗ್ತಾರ ಪೊಲೀಸರು ಅಂದ್ರೆ ಕಾದು ನೋಡುವಂತ ವಿಷಯ ಆಗಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿ.